ಸಂದೀಪ್ ಕಾಮತ್, ಮೈಸೂರಲ್ಲಿ.
ಮೈಸೂರಲ್ಲಿ ಸರ್. ಸರ್, ಇದು ಅಯೋಧ್ಯೆಯಲ್ಲಿ Ramamandira ನಿರ್ಮಾಣ ಏನು ಅನ್ಸುತ್ತೆ ಸರ್? ಪಬ್ಲಿಕ್ಕಿಂದ
ತುಂಬ ಜನ ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದು ಇದೇನೆ, ಅದು ಆಗ್ತಾಯಿದೆ. ಅದು ದೇಶದ ವಿಚಾರ ಆಗಿ ಖುಷಿ ಅಷ್ಟೇ. ಹ್ಞೂ ಪರ್ಸನಲಾಗಿ ನಾನಂತೂ ಪೂಜೆ ಮಾಡ್ತೀನಿ, ನಾನು ಮನೇಲಂತೂ ಮಾಡೇ ಮಾಡ್ತೀನಿ.
ಆಯ್ತು.
ನಾನಂತೂ ಅಲ್ಲಂತೂ ಹೋಗೋದಿಲ್ಲ, ಇಲ್ಲಂತೂ ಮಾಡ್ತೀವಿ. ಖುಷಿನೇ ಅದು, ಅಚೀವ್ಮೆಂಟೇ ಅದು.
ಕೇಂದ್ರದಲ್ಲಿ ನರೇಂದ್ರ ಮೋದಿ
ಅದು ಒಂದು ದೇಶದ ಒಂದು ಅಚೀವ್ಮೆಂಟ್ ಅಷ್ಟೇ ಅದು. ಹ್ಞೂ
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ
ಮೆಚ್ಚಿದ್ದೀವಿ. ಇವತ್ತು ನಮ್ಮ ದೇಶ ನೋಡೋ ಥರ ಆಗಿದೆ ಅಷ್ಟೇ
ನೆಕ್ಸ್ಟ್ ಟರ್ಮ್ಗೆ ಕಂಟಿನ್ಯೂ, ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೇಕಾ ಅಥವಾ ಬದಲಾವಣೆ ಏನಾದ್ರು?
ಸರ್. ಒಳ್ಳೇದು ಯಾರು ಬೇಕಾದ್ರೂ ಮಾಡ್ಬೋದು ಸರ್, ಯಾರು ಬಂದರೂ ಒಳ್ಳೇದೇ. ಒಳ್ಳೇದು ಮಾಡ್ತಾರಂದರೆ ಅಷ್ಟೇ. ಈಗ ಅಲ್ಟಿಮೇಟ್ಲಿ ಜನಗಳಿಗೆ ಯಾವತ್ತೂ ಅಷ್ಟೇ ಮಿಡ್ಲ್ ಕ್ಲಾಸ್ ಪೀಪಲ್ಲೇ ಉದ್ಧಾರ ಆಗಬೇಕಿರೋದು. ಯಾವತ್ತು ಮೇಲೆ ಕೆಳಗಡೆಗೆ ಗ ಸರ್ಕಾರ ಹೆಂಗೂ ಬಂದ್ಬಿಡ್ತದೆ, ಮಿಡ್ಲ್ ಕ್ಲಾಸ್ ಎಲ್ಲರೂ ಅತಂತ್ರ ಆಗಿರ್ತೀವಿ. ನಾನು ಹೇಳೋದು ಅಷ್ಟೇ, ನಾನು ಮಿಡ್ಲ್ ಕ್ಲಾಸ್ ಆಗಿರೋ ಹೇಳ್ತಾರೆ, ನನಗೂ ಒಳ್ಳೇದಾಗಬೇಕಂದ್ರೆ ಎಕ್ಸ್ಪೆಕ್ಟ್ ಮಾಡೋದು. ಯಾರು ಬಂದರೂ ಒಳ್ಳೇದೇ ಮಾಡ್ಬೇಕು ನಮಗೆ ಅಂತ ಅಷ್ಟೇ. ನೀವು ನಾಳೆ ನೀವೇ ಪಿ ಎಮ್ ಆಗ್ಬೋದು, ಗೊತ್ತಿಲ್ಲ ನಮಗೆ.
ಜನಗಳ
ನೀವು ಬಂದರೂ ಒಳ್ಳೇದೇ ಮಾಡ್ಬೇಕು ಅಷ್ಟೇ.
ಜನಗಳಿಗೆ ಯಾರು ಹೆಲ್ಪ್ ಮಾಡ್ತಾರೆ ಅಥವಾ ಬಡವರನ್ನ ಸ್ವಲ್ಪ ರೆಕಗ್ನೈಸ್ ಮಾಡ್ತಾರೆ,
ಅದೇ ವಾಟ್ ಯಾವ ಆಟೋರು ಎಲ್ಲರಿಗೂ ಸರ್, ಅದನ್ನೇ ಎಲ್ಲರಿಗೂ ಅದೇ ಹೇಳ್ತಿರೋದು. ನಾನು ಅದೇ ಹೇಳಿದೆ, ಆಸ್ ಎ ಮಿಡ್ಲ್ ಕ್ಲಾಸ್ ಪರ್ಸನ್ ಆಗಿ ನಾನು ನಾನು ನನಗೆ ಒಳ್ಳೇದಾಗಬೇಕಂದ್ರೆ ಇಷ್ಟಪಡ್ತೀವಿ ಅಷ್ಟೇ. ಯಾರು ಬಂದರೂ ಅಷ್ಟೇ
ಸವಲತ್ತುಗಳು ಯಾರಿಗೆ ಸಿಗ್ಬೇಕು ಅವ್ರನ್ನ ರೆಕಗ್ನೈಸ್ ಮಾಡಿ ಅವ್ರನ್ನ ಮುಂದುವರ್ಸ.
ಸರ್. ಎಲ್ಲರಿಗೂ ಸಿಗಬೇಕು, ಎಲ್ಲರೂ ಈ ದೇಶದ ಪ್ರಜೆನೇ. ಇಲ್ಲಿ ಯಾರಿಗೆ ಸಿಗಬೇಕು ಯಾರಿಗೆ ಸಿಗಬಾರ್ದು ಅನ್ನೋಕ್ಕೆ ನಾನು ಯಾರು ಜಡ್ಜ್ ಮಾಡೋಕ್ಕೆ? ನನಗೆ ಕೇಳಿದ್ರೆ ನಾ ಎಲ್ಲರಿಗೂ ಸಿಗಬೇಕು ಅದು. ಈ ದೇಶದಲ್ಲಿ ಪ್ರತಿಯೊಬ್ಬ ಪ್ರಜೆಗೂ ಪ್ರತಿಯೊಂದು ಸಲವು ಸವಲತ್ತು ಸಿಗಬೇಕು, ಅದೇ ಇಂಪಾರ್ಟೆಂಟ್ ಇರೋದು. ಯಾರೋ ಒಬ್ರಿಗೋಸ್ಕರ ಯಾವುದು ದೇಶ ನಡೆಯಲ್ಲ, ಆ ಥರ.
ಸರ್
ಸರ್, ನನ್ನ ಹೆಸರು ರಘು ಅಂತ,
ಸರ್ ಯಾವ ಊರು ಸರ್?
ಮೈಸೂರೇ.
ಮೈಸೂರು. ಸರ್, ಈಗ ಅಯೋಧ್ಯೆಯಲ್ಲಿ Ramamandira ನಿರ್ಮಾಣ ಮಾಡ್ತಾ ಇದ್ದಾರೆ, ಏನು ಅನ್ಸುತ್ತೆ ಸರ್ ತಮ್ಮ ಅಭಿಪ್ರಾಯ?
ಹ್ಞೂ ಸರ್, ಅದು ಹಿಂದೂಗಳ ಐಡೆಂಟಿಟಿ, ಅದು ಮಾಡಲೇಬೇಕಾಯ್ತು, ತುಂಬ ಲೇಟಾಯಿತು. ಬಿ ಜೆ ಪಿ ಮಾಡಿದ್ದು ಒಂದು ಒಳ್ಳೆಯದು ಆಯಿತು ಸರ್. ಆದರೆ ಅದು ನಮ್ಮದು ಒಂದು ಐಡೆಂಟಿಟಿ ಬೇಕಾದ್ರೆ ಅಯೋಧ್ಯೆ Ramamandira ಆಗಲೇಬೇಕು ಸರ್. ಹಂಡ್ರೆಡ್ ಪರ್ಸೆಂಟ್ ಆಗಬೇಕಾಯ್ತು, ಡಿಲೇ ಆಗಿದೆ. ಆದರೂ ಲೇಟ್ ಆದರೂ ಲೇಟೆಸ್ಟಾಗಿ Ramamandira ಆಗಿರೋದು ತುಂಬ ಒಳ್ಳೆಯ ಸಂತೋಷ ಸರ್. ಹಿಂದೂಗಳದ್ದು ಐಡೆಂಟಿಟಿಗೆ ಬೇಕಂದ್ರೆ Ramamandira ಆಗಲೇಬೇಕು ಸರ್.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ ಅಥವಾ ಬದಲಾವಣೆ ಏನಾದ್ರು ಬೇಕಿದೆ?
ಸರ್, ಇನ್ನೂ ಇನ್ನೂ ಇಪ್ಪತ್ತು ವರ್ಷ ಅವ್ರದ್ದೇ ಕಂಟಿನ್ಯೂಟಿ ಸಿಕ್ಕಿದ್ರೆ ಭಾರತ ವಿಶ್ವಗುರು ಆಗುತ್ತೆ ಹೇಳ್ದಂಗೆ. ಇಲ್ಲ ಅಂದರೆ ಕಾಂಗ್ರೆಸ್ ಏನಾರು ಬಂದರೆ ಇನ್ನೂ ಲೂಟಿ ಮಾಡಿ ಸೇಮ್ ಬ್ರಿಟಿಷರ್ದ ಸೆಕೆಂಡ್ ಪಾರ್ಟಿಗಳವರು, ಬ್ರಿಟಿಷರು ಏನು ಲೂಟಿ ಮಾಡಿದ್ರು ಕಾಂಗ್ರೆಸ್ ಅದೇ ಲೂಟಿ ಮಾಡುತ್ತೆ. ಸೆಂಟ್ರಲ್ಲಿ ಬಿ ಜೆ ಪಿ ಬರಲೇಬೇಕು, ಇಲ್ಲಾಂದರೆ ಇಂಡಿಯಾ ಭಾರತ ವಿಶ್ವಗುರು ಆಗೋಕ್ಕೆ ಸಾಧ್ಯನೇ ಇಲ್ಲ.
ತಮ್ಮ ಹೆಸರು ಸರ್?
ರಂಗಸ್ವಾಮಿ ಅಂತ.
ಇಲ್ಲಿ ಸರ್ ಪ್ರತಾಪ್ ಸಿಂಹ ಅವರು ಪ್ರೆಸೆಂಟ್ ಹಾಲಿ, ನೆಕ್ಸ್ಟ್ ಎರಡು ಸಾವಿರದ ಈಗ ಇಪ್ಪತ್ನಾಲ್ಕು ಮೇನಲ್ಲಿ ಎಲೆಕ್ಷನ್ ಇದೆ, ಅವರು ಮತ್ತೆ ನೆಕ್ಸ್ಟ್ ಟರ್ಮ್ ಬರ್ತಾರಾ ಸರ್ ಅಥವಾ ಏನಾದ್ರು ಕಾಂಪಿಟೇಷನ್?
ಸರ್, ಪ್ರತಾಪ್ ಸಿಂಹ ಅವರು ಬರ್ತಾರೆ. ಇನ್ನೊಂದು, ಅವರು ಫಸ್ಟು ವೈಯಕ್ತಿಕ ಸೇವೆಗಳಿಗಿಂತ ಪ್ರಜಾ ಬೇರೆಯವರು ಸೇವೆ ಮಾಡೋಕ್ಕೆ ಕೇಳ್ಕೊಳಕ್ಕೆ ಹೇಳಿ. ಫಸ್ಟು ಅವ್ರು ವೈಯಕ್ತಿಕ ನೋಡಿ ನೋಡ್ತಾರೆ. ಫಸ್ಟು ಅವ್ರ ಸಂಬಂಧ, ಅವ್ರ ಫ್ಯಾಮಿಲಿ, ಅದನ್ನು ಬಿಟ್ಟು ಜನಸೇವೆ ಮಾಡಿ ಮಾಡಬೇಕು. ಅದು ಬರೀ ಪ್ರಚಾರಕ್ಕೋಸ್ಕರ ಮಾಡಬಾರ್ದು. ಕರೆಕ್ಟಾಗಿ ನಿಂತ್ಕೊಂಡು ಜನ ಜನಸೇವೆ ಮಾಡಿದ್ರೆ ಜನರಿಗೆ ತಲುಪಬೇಕು. ಅದನ್ನು ಆ ತಲುಪೋ ಗಂಟ ಬರೀ ಮೀಡಿಯಾದವ್ರು ಬರ್ತಾರೆ, ಮಾತಾಡೋದು, ಶೋ ತೊಗೊಳ್ಳೋದು, ಹೋಗೋದು, ಅದು ಕೆಲಸ ಆಗಲ್ಲ. ಪ್ರತಾಪ್ ಸಿಂಹ ಅವ್ರಿಗೆ ಹೆಸರಿದೆ, ಅದನ್ನು ಅವ್ರು ಏನು ಮಾಡಬೇಕು ಅಂತ ಹೇಳಿದ್ರೆ ಜನಗಳಿಗೆ ಮುಟ್ಟೋ ಥರ ತಲುಪಿಸ್ಬೇಕು ಸರ್. ಅವರು ತಲುಪಿಸಿದ್ರೆ ಮಾತ್ರ ಹಂಡ್ರೆಡ್ ಪರ್ಸೆಂಟ್ ನೆಕ್ಸ್ಟ್ ಪ್ರತಾಪ್ ಸಿಂಹ ಬರೋದ್ರಲ್ಲಿ ಮಿಸ್ಸೇ ಇಲ್ಲ.
ಸರ್, ಈಗ ಅಯೋಧ್ಯೆಯಲ್ಲಿ Ramamandira ನಿರ್ಮಾಣ ಮಾಡ್ತಾ ಇದ್ದಾರೆ, ಏನನ್ಸುತ್ತೆ
ಸರ್? ಅದು ನಮ್ಮ ಬಹು ವರ್ಷಗಳಿಂದ ಕನಸು, ನಮ್ಮ ಕನಸಲ್ಲ, ನಮ್ಮ ತಾತ ಮುತ್ತಾತ ಕಾಲದಿಂದ ಅದು ಕನಸು ಕನ್ಸು ಕನಸಾಗೇ ಇತ್ತು. ನಮ್ಮ ಬಿ ಜೆ ಪಿ ಸರ್ಕಾರ ಮೋದಿಯವ್ರು ಬಂದಮೇಲೆ ಕನಸು ನನಸಾಗಿದೆ. ಒಂದು ಶೆಡ್ ಥರ ಇತ್ತು ಸರ್ ಅದು. ರಾಮ್ ರಾಮ್ ಇದು ನಮ್ಮದು ರಾಮ ದೇವಸ್ಥಾನ ಏನಿದೆ ಮೊದಲು ಒಂದು ಶೆಡ್ ಥರ ಇತ್ತು. ಇವತ್ತು ನೋಡಿ ಅದು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಬರೀ ಮೀಡಿಯಾದಲ್ಲೇ ಆಗಲಿ ಇದರಲ್ಲೆಲ್ಲ ತೋರಿಸ್ತೀವಲ್ಲ, ಕಣ್ಣು ಜೊತೆ ಓಪನ್ ಆದರೆ ಈ ಸಲ ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕು ಓಪನ್ ಇದೆ. ನಾವೆಲ್ಲ ಖಂಡಿತ ಹೋಗ್ತಾ ಇದ್ದೀವಿ. ನಮ್ಮ ನರೇಂದ್ರ ಮೋದಿ ಅವರಿಗೆ ಜೈ ಅಂತ ಹೇಳಿ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಪ್ರಭುಸ್ವಾಮಿ ಅಂತ.
ಯಾವ ಊರು ಸರ್?
ನಮ್ಮ ಮೈಸೂರೇ.
ಮೈಸೂರನೇ ಸರ್. ಈಗ ಅಯೋಧ್ಯೆಯಲ್ಲಿ Ramamandira ನಿರ್ಮಾಣ ಮಾಡ್ತಾ ಇದ್ದಾರೆ, ನಿಮ್ಮ ಅನಿಸಿಕೆ ಏನು ಸರ್?
ಹ್ಞೂ ಹೇಳಿ. ನಮ್ಮ ಮನಸ್ಸಿಗೆ ಸಂತೋಷ, ಅದು ನಮ್ಮ ಹಿಂದುತ್ವ, ಅದು ಅದ್ರಲ್ಲಿ ತಪ್ಪೇನಿಲ್ವಲ್ಲ,
ಬೇಕಿತ್ತು ಅಂತನಾ?
ಬೇಕಿತ್ತಲ್ವ. ಸಾಬ್ರು ಮಸೀದಿಗೆ ಹೋಗ್ತಾರೆ, ಅವ್ರ ದೇವರು ಅಂತ ಕೇಳ್ತಾರೆ. ಕ್ರಿಶ್ಚಿಯನ್ಸು ಚರ್ಚ್ಗೆ ಹೋಗ್ತಾರೆ, ಅವ್ರ ದೇವರು ಅಂತ ಕೇಳ್ತಾರೆ. ನಮ್ಮ ಹಿಂದುತ್ವ ಅನ್ನೋದಕ್ಕೆ ತಾನೇ ನಾವು ಮಾಡ್ತಾ ಇರೋದು. ಅದು ಎಷ್ಟು ಕಾಲ ಎಷ್ಟು ವರ್ಷದಲ್ಲಿತ್ತು, ಎಪ್ಪತ್ತು ವರ್ಷದ ರಾಜಕಾರಣ ಮಾಡೋದು ಕಾಂಗ್ರೆಸ್ನವ್ರು ಯಾಕೆ ಮಾಡೋಕ್ಕಾಗಲಿಲ್ಲ? ಏನೇನೋ ಹೇಳ್ತಾರೆ ಅವರು, ಅಲ್ಲಿದ್ದು ಇಲ್ಲಿದ್ದು ಎಪ್ಪತ್ತು ಪರ್ಸೆಂಟ್ ಎಂಬತ್ತು ಪರ್ಸೆಂಟು ಕೊಳ್ಳೆ ಹೊಡೆದ್ರು ಅಂತ ಹೇಳ್ತಾರೆ. ಇವರೇನೋ ಬೀಟಿ ಭಾಗ್ಯ ಕೊಟ್ಟೆಲ್ಲ ಬೀದಿ ನಿಲ್ಲಿಸಿದ್ದಾರೆ ಜನಗಳನ್ನ. ಇನ್ನೇನು ಮಾಡಬೇಕು ಅಂತ ಇದ್ದಾರೆ. ಇವರ ಅಭಿಪ್ರಾಯಗಳೇನು? ಅದು ಸರಿ ಇದೆಯಾ? ನಾವು ಗು ದುಡಿಮೆ ಮಾಡಿದ್ರೆ ತಾನೇ ಜೀವನ ಮಾಡೋಕ್ಕಾಗೋದು. ಪ್ರತಿಯೊಬ್ಬನಿಗೂ ದುಡಿಮೆ ಕೊಡಬೇಕು ನಮ್ಮ ನನ್ನ ಪ್ರಕಾರ. ಇದು ಯಾವುದೋ ರಾಜಕೀಯ ಷಡ್ಯಂತ್ರ ಅಲ್ಲ, ಯಾವುದ್ರ ಮೇಲೆ ಟೀಕೆ ಮಾಡೋದಲ್ಲ. ಬಟ್ ಏನು ಜನಕ್ಕೆ ದುಡಿಮೆ ಕೊಡಬೇಕು. ಇವ್ರು ಇರೋರ್ನೆಲ್ಲ ಕೆಲಸಕ್ಕೆ ಕಳಿಸ್ಬಿಟ್ಟು ಬಸ್ಗೆ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು ರೋಡಲ್ಲಿ ನಿಲ್ಲಿಸಿದ್ದಾರೆ. ಲಾರಿಗಳನ್ನ ನೀವು ಟೋಲ್ ಜಾಸ್ತಿ ಮಾಡ್ತಿದ್ದಾರೆ. ಲಾರಿ ನಾವು ಲಾರಿ ಮಾಲೀಕರು, ನಮ್ಮ ಹತ್ರ ಟ್ರಾನ್ಸ್ಪೋರ್ಟ್ ಇದೆ, ಬದುಕೋದಕ್ಕೆ ಆಗಲ್ಲ, ಡ್ರೈವರ್ಗಳು ಸಾಕೋದಕ್ಕಾಗ್ತಾಯಿಲ್ಲ. ಇವರೇ ಟ್ರಾನ್ಸ್ಪೋರ್ಟ್ ಮಾಡ್ತಾರಂತೆ, ಇವರೇ ಚಿಕನ್ ಅಂಗಡಿ ಮಾಡಿದ್ರೆ ಎಲ್ಲ ಇವರೇ ಮಾಡಿದ್ರೆ ಸರ್ಕಾರ ಮಾಡಿದ್ರೆ ಜನಗಳು ಏನು ಮಾಡಬೇಕು? ಮಾಡಿರೋರೆಲ್ಲ ಎಲ್ಲಿಗೆ ಹೋಗಬೇಕು? ಅದಲ್ವಾ ಅದು ಸಿಚುವೇಶನ್ ಅಲ್ವಾ? ಅಯ್ಯೋ, ಮೋದಿ ಆಡಳಿತ ಅಂದರೆ ನಂಬರ್ ಒನ್ನು.
ಮೋದಿಯವರ ಆಡಳಿತ ಚೆನ್ನಾಗಿ ಮೆಚ್ಕೊಂಡಿದ್ದೀರಾ?
ಅವ್ರಿಗೆ ಹಿಂದೆ ಮುಂದೆ ಸಮಾಜ ಸಂಸಾರಿಕರಾಗಿ ಅವ್ರು ಏನೋ ಬೇಕು ಅಂತ ಯಾರಿಗೂ ಏನೋ ಬೆಳೆಸ್ಕೊಂಡು ಹೋಗ್ತಾ ಇಲ್ಲ ಅವರು. ಅವ್ರು ಒಂದು ಹೋರಾಟ ಮಾಡ್ತಾ ಇರೋದೇನೋ ಜನಕ್ಕಾಗಿ. ಈಗ ನಾನು ಅಂದ್ರೆ ನನ್ನಿಂದ ನಾಲ್ಕು ನನ್ನ ಮಗ, ನನ್ನ ನಮ್ಮ ಚಿಕ್ಕಪ್ಪನ ಮಗ, ದೊಡ್ಡಪ್ಪನ ಮಗ ಅಂತ ನಾನು ಟ್ರಾನ್ಸ್ಪೋರ್ಟಲ್ಲಿ ಮಾಡೋದು. ಆದರೆ ಮೋದಿಯವ್ರು ರಾಜಕಾರಣ ಮಾಡ್ತಾ ಇರೋದು ಅವ್ರ ಹಿಂದೆ ಮುಂದೆ ಯಾರಿದ್ದಾರೆ? ಯಾರಿಗೆ ಯೋಚನೆ ಮಾಡ್ತಾಯಿದ್ದಾರೆ? ಜನದ ಈ ಥರ ಅಷ್ಟೇ. ಅವ್ರ ಹಿಂದೆ ಮುಂದೆ ಯಾರು ಬಿಟ್ಕೊಂಡಿದ್ದಾರಾ? ಅವ್ರ ಅಣ್ಣ ತಮ್ಮದಿರಿದಾರ ರಾಜಕಾರಣದಲ್ಲಿ? ಕರ್ನಾಟಕದ ರಾಜಕಾರಣ ಕುಮಾರಸ್ವಾಮಿ ಕುಮಾರಸ್ವಾಮಿ ಅಣ್ಣ ತಮ್ಮ ಜೆ ಡಿ ಎಸ್ ಅಲ್ಲಿ ಬಂದರೆ, ನೀವು ಆಂಧ್ರದಲ್ಲಿ ಹೋದರೆ ಚಂದ್ರಬಾಬು ಸಂಬಂಧ ಅವ್ರ ಸಂಬಂಧಿಕರುಗಳಿಗೆ ಮಾಡೋದು. ಆದ್ರೆ ಆ ರೀತಿ ಮಾಡ್ತಾ ಇಲ್ವಲ್ಲ, ಇವ್ರಿಗೆ ಮೆಚ್ಕೊಳ್ಳೋದಕ್ಕೆ ಆಗ್ತಾ ಇಲ್ವಲ್ಲ. ಮಸೀದಿ ಮಾಡಿದ್ರು ಸಂತೋಷ ಆಗಿರೋದು. ನಮ್ಮ ಸಿದ್ದರಾಮಯ್ಯನವರು ಸಿ ಎಮ್ ಆಗಿ ಹೇಳ್ತಾರೆ, ನೀವು ಇಲ್ಲಿ ರಾಮಮಂದಿರ ಕಟ್ಟಿ, ರೋಡಲ್ಲಿ ರಾಮಮಂದಿರ ಕಟ್ಟೋಕ್ಕಾಗತ್ತಾ? ಅವ್ರ ಮಸೀದಿ ಯಾಕೆ ಅಲ್ಲಿ ಕಟ್ಟಲ್ಲ? ಅವ್ರು ಯಾಕೆ ಮಕ್ಕಾ ಮದೀನ್ಗೆ ಹೋಗ್ತಾರೆ? ಅವ್ರಿಗೆ ಮಕ್ಕಾ ಮದೀನ್ ಕ್ಯಾನ್ಸಲ್ ಮಾಡೋಕೆ ಹೇಳಿ, ಇಲ್ಲೇ ನಮಾಜ್ ಮಾಡ್ಕೊಂಡು ಯಾಕೆ ಹೇಳಿ ಅಲ್ವಾ? ನಮ್ಮದೇ ಒಂದು ಅಯೋಧ್ಯ, ಅದು ಇಂಡಿಯಾ, ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ ಅನ್ನೋದನ್ನು ನಾವು ಪ್ರತಿಬಿಂಬಿಸ್ಬೇಕು. ಎಲ್ಲ ವೋಟ್ ಬ್ಯಾಂಕ್ ರಾಜಕೀಯ ಮಾಡ್ತಾರೆ ಅಷ್ಟೇ. ಅದು ಯಾವುದೋ ದೇವರು ಅನ್ನೋದು ಇರ್ತಾರಲ್ವ, ಅದು ಯಾವ ಕಾಲದಲ್ಲಿ ಏನೋ ಒಂದು ಒಳ್ಳೇದಕ್ಕೆ ಮಾಡೋದಕ್ಕೆ ಅವ್ರು ಬಂದಿರೋದು ಇವತ್ತು. ಅವ್ರಿಗೇನಂತಲ್ಲ, ಅವರೊಂದು ದೇವ್ರ ರೂಪದಲ್ಲಿ ಏನೋ ನಮ್ಮ ಶಿವಕುಮಾರ್ ಸ್ವಾಮಿಗಳಿದ್ದ ಏನು ಮಾಡಿದ್ದಾರೆ ಆ ರೀತಿ ಅವರು ಒಬ್ಬರು ಮಾಡೋದ್ರು. ಅವ್ರೇನು ಜಾತಿ ಲಿಂಗಾಯತರ ಹೇಳ್ತಾರೆ, ಶಿವಕುಮಾರ್ ಸ್ವಾಮಿಗಳು ಲಿಂಗಾಯತರಲ್ಲ, ಅವರು ಅದಕ್ಕೆ ಅಷ್ಟೇ, ನಾವು ಲಿಂಗಾಯತ. ಆದರೂ ಅವ್ರನ್ನ ಯಾಕೆ ಮೆಚ್ಕೊಂಡಿದ್ದೀವಿ ಲಿಂಗಾಯತರಾದ್ರೂ? ಅವರು ಶಿವಭಕ್ತರಾಗಿ ಆ ಜನಗಳಿಗೆ ಒಂದು ಒಳ್ಳೆ ಆಡಳಿತ, ಅದೇ ಆಡಳಿತ ಪ್ರತಿಯೊಬ್ಬನೂ ಆಡಳಿತ ಅದನ್ನು ಕೊಡಬೇಕು. ಅದು ಬಿಟ್ಟು ಇದಕ್ಕೆಲ್ಲ ದೃಷ್ಟಿಕೋನ ಮಾಡಬಾರ್ದು. ಹಿಂದೂ ಮುಸ್ಲಿಮ್ಸ್ ನಾವೆಲ್ಲ ಒಂದೇನೆ, ನಾವೆಲ್ಲ ಒಂದೇ ಥರ ಇದ್ದೀವಿ. ನಾವು ಬೇರೆ ಬೇರೆ ಊಟ ಮಾಡ್ತೀವಾ? ನಾವನ್ನ ಮಾಂಸಾಹಾರಿ ತಿಂದ್ರೆ ಸಸ್ಯಾಹಾರಿ ತಿಂತೀವಿ, ನಾವೆಲ್ಲ ದುಡಿತಾ ಇದ್ದೀವಿ. ನಮ್ಮ ನಮ್ಮಲ್ಲಿ ಇವ್ರ ರಾಜಕಾರಣಗಳು ಬೆಳೆ ಬೇಯಿಸೋದು. ಇಲ್ಲಿ ಯಾರು ಯಾರು ಏನು ಭೇದ ಭಾವ ಇಲ್ಲ. ಈ ದೊಡ್ಡ ದೊಡ್ಡ ಏ ಇಂಪ್ಲುಯೆನ್ಸರ್ ಇರೋ ರಾಜಕಾರಣಿಗಳಿಗೆ ಆಗ್ತಾಯಿಲ್ಲ. ಈ ಬೀದಿಲಿ ನಿಂತ್ಕೊಂಡು ದುಡಿಯೋರು ಐನೂರು ರೂಪಾಯಿ ಕೂಲಿ ಮಾಡೋರು ಯಾರ್ಯಾರಿಗೆ ಅಭಿಪ್ರಾಯ, ಯಾರಿಗೂ ನೋಂದನಿಲ್ಲ. ನಮ್ಮ ಮೇಲೆ ನಿಮಗೆ ಬೇಜಾರಿಲ್ಲ, ನಿಮ್ಮ ಮೇಲೆ ನಮಗೆ ಬೇಜಾರಿಲ್ಲ, ನಾವೆಲ್ಲ ಒಂದೇ ಥರ ಇರ್ತೀವಿ. ಮುಸ್ಲಿಮಾನ್ರ ಹತ್ರ ನಾವು ಹೋಗ್ಬೇಕು, ನಮ್ಮ ಹತ್ರ ಅವರು ಬರಬೇಕು. ಅದೇನೋ ಬೇರೆ ರಾಜಕಾರಣಿ ಹೇಳ್ದೆ ಮಟನ್ ತಗೋಬಿಡಿ, ಅವೆಲ್ಲ ಸುಳ್ಳು. ತಗೋಬೇಕು ವ್ಯಾಪಾರ ಅಂದಮೇಲೆ ಅವರು ನಮ್ಮ ಹತ್ರ ತಿಂದರೆ ನಾವು ಅವ್ರ ಹತ್ರ ತಿಂತೀವಿ, ನಾವೆಲ್ಲ ಒಂದೇ. ಇವ್ರು ಬೇಳೆಕಾಳು ಬೇಯಿಸೋದಕ್ಕೆ ಇದನ್ನು ಬೇಯಿಸ್ತಾರೆ ಅಷ್ಟೇ ರಾಜಕಾರಣ. ಅದು ಸತ್ಯ ಸತ್ಯ ಏನಂದರೆ ಎಪ್ಪತ್ತು ಇವ್ರು ಏನೇನೋ ಮಾಡ್ದಂತಾರೆ, ಎಪ್ಪತ್ತು ವರ್ಷದಲ್ಲಿ ಮಾಡಿದ್ರೆ ಎಂಟು ವರ್ಷದಲ್ಲಿ ನೋಡ್ಕೊಂಡು ಬಂದರೆ ಸಾಕು. ಹಿಂದೆ ಹೋಗಿ ಮೆಲ್ಕಾಕ ಬಂದರೆ ಜನ ಗೊತ್ತಾಗುತ್ತೆ. ಯಾವ ಪ್ರ ಒಂದು ಉದ್ಯಾನ ಪಿಂಚನ್ ಆಗಿರ್ಬೋದು, ಇನ್ನೊಂದೇ ಆಗಿರ್ಬೋದು. ಅವತ್ತೇನಿತ್ತು, ನಾವು ನಿಮ್ಮ ಹತ್ರ ಕಮಿಷನ್ ಕೊಟ್ಟು ನಿಮ್ಮ ಮನೆ ಬಾಗಿಲಲ್ಲಿ ಬರ್ಬೇಕಾಯ್ತು ಪೋಸ್ಟ್ ಆಫೀಸ್ ಅನ್ನೋದು. ಇವತ್ತು ಹಂಗಿಲ್ವಲ್ಲ, ಆಟೋಂಗ್ ಅಕೌಂಟ್ ಬರ್ತಾಯಿದೆ. ಒಂದು ಸ್ವಚ್ಛ ಭಾರತ್ ಯೋಜನೆ ಮಾಡಿದ್ರೆ ಬಾತ್ರೂಮ್ದು ನಿಮ್ಮ ಅಕೌಂಟ್ ಬರ್ತದೆ. ಒಂದು ಆರ್ ಟಿ ಸಿ ತಗೊಳಕ್ಕೆ ಕ್ಯೂವಲ್ಲಿ ನಿಂತ್ಕೋಬೇಕು. ಇವತ್ತು ನಾನು ಯಾರ ಮಗ, ನಮ್ಮ ಅಪ್ಪನ ಹೆಸರು ಏನಂತ ನಾನು ಇಲ್ಲಿ ಕೂತ್ಕೊಂಡು ನಾನು ಹೇಳ್ಬೋದು. ಆ ಟೆಕ್ನಾಲಜಿ ಯಾಕೆ ತರಲಿಲ್ಲ ಅವರು? ಯಾರು ತರಬೇಡಿ ಅಂತಿದ್ರು? ನಮ್ಮನ್ನು ಮೂರ್ಖರು ಮಾಡಿದರು, ಸತ್ಮೂರ್ಖರನ್ನ. ಜನ ಜಾಣರಾಗ ಅಷ್ಟು ತಡ್ಕೊಳಕ್ಕಾಗ್ತಾರ, ಸಹಿಸ್ತಲ್ಲ. ಇವರೇನು ಸತತವಾಗಿ ಜನ ಯಾರು ಇವ್ರನ್ನೇನು ಒಳ್ಳೆಯವರು ಅಂತೇನು ಗೆಲ್ಸಿಲ್ಲ. ಏನೋ ಬಿಟ್ಟಿ ಭಾಗ್ಯಕ್ಕೆ ಏನು ಮಾರಿದ್ರು, ಎಂಬತ್ತು ಪರ್ಸೆಂಟ್ ಕದ್ರು, ಕೋವಿಡಲ್ಲಿ ಮೋಸ ಮಾಡಿದ್ರು ಬಿ ಜೆ ಪಿಯವರು ಅಂತ ಹೇಳ್ಕೊಂಡು ದಾಳ ಉಳಿಸಿದ್ರು. ಯಾರೋ ಬಿ ಜೆ ಪಿಲೂ ದೊಡ್ಡ ದೊಡ್ಡ ನಾಯಕರು, ಲೀಡ್ರುಗಳು, ಪೊಲಿಟಿಷಿಯನ್, ಅವ್ರ ಕಂಡು ನಿಮ್ಗೆಲ್ಲ ಅವ್ರವರೆಲ್ಲ ಅವರವರೇ ಆ ಮನೆಗೆ ಹಳ್ಳ ತೋಡ್ಕೊಂಡ್ರು ಅಷ್ಟೇ. ಅದು ಬಿಟ್ಟು ಏನೂ ಅಲ್ಲ. ಈ ಎಂ ಪಿ ಎಲೆಕ್ಷನಲ್ಲಿ ಜನ ಬುದ್ಧಿವಂತರಾದ್ರೆ ಇವ್ರು ಮನೆ ಕಳಿಸ್ತಾರೆ. ಕಳಿಸಿದ್ರೆ ನಮ್ಮ ಹಿಂದುತ್ವಕ್ಕೆ ಬೆಲೆ, ಇವ್ರು ಉಳಿಸಿದ್ರೆ ಇನ್ನೂ ನಾವು ಗುಲಾಮರಾಗೇ ಇರ್ತೀವಿ ಅಂತ. ಹಿಂದೆ ಬ್ರಿಟಿಷ್ ಸರ್ಕಾರ
ಆಗ್ತಿರೋ ಡೆವಲಪ್ಮೆಂಟು ಕಡಿಮೆ ಆಗ್ಬಿಡುತ್ತೆ.
ಖಂಡಿತ ಆಗಲ್ಲ. ಇವರಲ್ಲಿ ಏನು ಮಾಡೋಕೆ ಏನು ಮಾಡ್ತಾಯಿದ್ದಾರೆ ಹೇಳಿ? ಏನು ಮಾಡ್ತಾಯಿದ್ದಾರೆ? ಒಬ್ಬ ರೈತರಾಗಿ ಕೃಷಿಕ ಕೊಡ್ತಾಯಿದ್ದಾರಾ? ಏನು ಕೊಡ್ತಿದ್ದಾರೆ ಕೇಳಿ ಸಿದ್ದರಾಮಯ್ಯ ಅವ್ರಿಗೆ. ತೋಟಗಾರಿಕೆಲಾಗಿ ಏನು ಎಷ್ಟು ಕೋಟಿ ಕೊಟ್ಟಿದ್ದೀರಾ ಅಂತ ಕೇಳಿ. ರೈತರಿಗೆ ಯಾಕೆ ಬ ಬರ ಬಿಡುಗಡೆ ಮಾಡಿಲ್ಲ ಅಂತ ಕೇಳಿ. ಯಾಕೆ ಬಾವಿ ಕೊಳೆ ಬಾವಿಗಳು ನೀರು ತುಂಬಿಸ್ತಲ್ಲ ಅಂತ ಕೇಳಿ. ಬಿತ್ತನೆ ಬೀಜ ಕೊಟ್ರಾ? ಭತ್ತ ಭತ್ತ ಬೆಳೆ ಕೊಟ್ರಾ? ರೈತರು ನಾವು ವ್ಯವಸಾಯನೂ ಇದೆ ನಮ್ಮ ಹತ್ರ. ಏನು ಮಾಡಿದ್ದೀರಾ ನೀವು? ಏನು ಮಾಡ್ತಾಯಿದ್ದೀರಾ ಸ್ವಾಮಿ ನೀವು? ಯಾರು ಇಲ್ಲೆಲ್ಲ ಮನೇಲಿ ಬಂದು ಹೆಂಗಸ್ರುಗಳು ಕೇಳಿದ್ರೆ ನಮ್ಗೆ ಎರಡೆರಡು ಸಾವಿರ ಕೊಡಿ ಅಂತ, ನಮ್ಮ ಗಂಡ ಊಟಕ್ಕೆ ಹಾಕಲ್ಲ, ನೀನು ಎರಡು ಸಾವಿರ ಕೊಡು ಅಂತ ಹೇಳಿದ್ರಾ ಅಲ್ವಾ? ವಾಟ್ರ್ ಬಿಲ್ ಜಾಸ್ತಿ ಮಾಡಿದ್ರಿ, ಕರೆಂಟ್ ಚಾರ್ಜ್ ಜಾಸ್ತಿ ಮಾಡಿದ್ರಿ, ದುಡಿಯೋ ಅಂತ ಕಿತ್ಕೊತೀರಾ, ಇಲ್ಲದೆ ಇದಾರು ಕೊಡ್ತಾಯಿದ್ದೀರಾ. ಯಾರು ಕೊಡಿ ಅಂತ ಹೇಳಿದ್ರೆ ಅದು ಕೊಡಬೇಕಾಗಿಲ್ಲ ನೀವು ಅಲ್ವಾ? ನಮ್ಮ ಅಭಿಪ್ರಾಯ, ನಾವು ನಮ್ಮ ಅನಿಸಿಕೆ ಅಷ್ಟೇ. ಇದರಲ್ಲಿ ರಾಜಕಾರಣ ಆ ಪಕ್ಷ ಈ ಪಕ್ಷ ಅನ್ನೋದಲ್ಲ, ಜನಕ್ಕೆ ಒಂದು ಒಳ್ಳೆ ಆಡಳಿತ ಕೊಡಬೇಕು. ನಾವು ಇರ್ತೀವಿ ಇವತ್ತು ಇವತ್ತು ವರ್ಷ ಇರ್ತಾರೆ, ಈ ಐದು ವರ್ಷ ಹಂಗೆ ಕಳೆದೊಳ್ದೆ, ನಾಳೆ ಇನ್ನೈದು ವರ್ಷ ಮುಂದೆ ಬಂದೇ ಬರುತ್ತೆ. ಅದನ್ನು ಒಂದು ಒಳ್ಳೆ ಆಡಳಿತ ಕೊಟ್ಟು ಜನಗಳಿಗೆ ಒಂದು ಒಳ್ಳೆಯದನ್ನು ಸಂಪತ್ತಿ ಮಾಡಬೇಕು. ಬಟ್ ಇಲ್ಲ, ಆ ರೀತಿ ಮಾಡ್ತಾ ಇಲ್ಲ.
ಎಲ್ಲ
ಸರ್, ಇಲ್ಲಿ ಲೋಕಲ್ ಪ್ರತಾಪ್ ಸಿಂಹ ಅವರು ಎಂ ಪಿ, ಇವ್ರ ಆಡಳಿತ ಹೇಗಿದೆ ಸರ್?
ಹ್ಞೂ ಪ್ರತಾಪ್ ಸಿಂಹ ಅವ್ರು ಮಾಡಿದ ಕೆಲಸನ ಪ್ರತಾಪ್ ಸಿಂಹ ಅವ್ರು ಮಾಡಿದ ಕೆಲಸನ ಯಾರೂ ಮಾಡೋದಕ್ಕಾಗಲ್ಲ.
ಇವರು ಅವ್ರ ವರ್ಚಸ್ ಇದೆಯಾ?
ಯಾವನ ಯಾವನ ಹೇಳ್ಬೋದು, ತಲೆಗೆ ಇಲ್ದಿದ್ದವನು ತಲೆ ಕೆಟ್ಟವನು ಹೇಳ್ಬೋದು. ಆ ರೀತಿ ಅವ್ರು ಮಾಡ್ಕೊಬಂದಂಥ ಅವ್ರ ಕರ್ತವ್ಯ ಅವ್ರು ಮಾಡಿದ್ದಾರೆ. ಅಷ್ಟು ಮೂರ್ಖರೇನಲ್ಲ. ಇವತ್ತು ನಿಮಗೆ ಈ ಬೆಂಗಳೂರು ಮೈಸೂರು ಹೈವೇ ಯಾರು ಮಾಡಿದರು? ಯಾವ ಸರ್ಕಾರದವ್ರು ಮಾಡಿದ್ರು? ಯಾರು ಫಂಡ್ ತಂದರು? ಇವ್ರು ಹೇಳ್ತಾರೆ ಇಪ್ಪತ್ನಾಲ್ಕು ಜನ ಫಂಡ್ಗೆ ಹೋಗಿದ್ದಾರೆ, ಯಾರು ಏನು ತಂದಿದ್ದಾರೆ ಅನುದಾನ ಅಂತಾರೆ. ದುಡ್ಡು ಎಷ್ಟು ಬಂದಿದೆ, ಎಲ್ಲಿಗೆ ಬಂದಿದೆ, ಯಾರು ಮಾಡಿದ್ದಾರೆ ಅದನ್ನೆಲ್ಲ ಅಲ್ವಾ? ಅದನ್ನು ಕಾಂಗ್ರೆಸ್ನಲ್ಲಿ ಆಡಳಿತ, ಕಾಂಗ್ರೆಸ್ನಲ್ಲಿ ಒಳ್ಳೊಳ್ಳೆಯವ್ರು ಇದ್ದಾರೆ, ಇಲ್ಲ ಅಂತಲ್ಲ. ಇವರು ಅದನ್ನೆಲ್ಲ ಹೇಳೋದಕ್ಕೆ ಬಿಡಲ್ಲ. ಕೊಡಬೇಡಿ ಅಂತಂದರೆ ಅವ್ರನ್ನ ಟಾರ್ಗೆಟ್ ಮಾಡ್ತಾರೆ, ಮೂಲೆ ಗುಂಪು ಮಾಡ್ತಾರೆ. ಯಾರು ಕೊಡಿ ಅಂತ ಇವ್ರು ಬಾಲ ಇಟ್ಕೊಂತಾರೆ ಅವರೇ ಅವ್ರಿಗೆ ಅವ್ರವ್ರಿಗೆ ಆಗ್ತಾಯಿಲ್ಲ. ಈಗ ಮೂರು ದಿನದ ಡಿ ಸಿ ಎಮ್ ಪದವಿ ಮಾಡಿ ಡಿ ಕೆ ಶಿವಕುಮಾರ್ ಎಲ್ಲ ರಾಜಕಾರಣಗಳು ಅಷ್ಟೇ, ಏನೇನು ಮಾಡೋದಕ್ಕಾಗಲ್ಲ.
ಡಿ ಸಿ ಎಂ ಮಾಡ್ಬೇಕಾದ್ರೆ D C M D C M ಮಾಡ್ಬೇಕಾದ್ರೆ
ಹಾಂ, ಅದು ಅವ್ರ ಅಭಿಪ್ರಾಯ. ರಾಜಕಾರಣ ಅಧಿಕಾರ ಚುಕ್ಕಾಣಿ ಎಲ್ಲರೂ ಮಾಡೋದು, ಅದು ನಾವೆಲ್ಲ ಹೇಳೋದು ದೊಡ್ಡ ದೊಡ್ಡವ್ರ ಲೆಕ್ಕಾಚಾರ. ಅವೆಲ್ಲ ನಾವು ಮಾತಾಡೋ ಅಧಿಕಾರ ಇಲ್ಲ. ಓಟ್ ಕೊಟ್ಟ ಮೇಲೆ ನಾವು ಮೂಲೆ ಗುಂಪು, ಓಟ್ ಕೊಡೋಗಂಟ ನಾವು ಜನ ಜನದ ಜಾಹೀರಾತು, ಓಟ್ ಕೊಟ್ಟಾದ್ಮೇಲೆ ಎಮ್ ಎಲ್ ಎ ಜಾಹೀರಾತು. ಇದು ಏನು ಹೇಳಿ, ಓಟ್ ಕೊಡೋವರೆಗೆ ಮಾತ್ರ ನಾವು ಮೀಸ್ ಮೀಸಲು ಜನ. ಓಟ್ ಕೊಟ್ಟ ಮೇಲೆ ಜನದ ಭಾವನೆ ಯಾರೂ ಕೇಳಲ್ಲ. ಎಲ್ಲಿ ಕೇಳಿದ್ದಾರೆ? ಈ ಕಾಂಗ್ರೆಸ್ ಸರ್ಕಾರ ಎಷ್ಟು ಜನ ಸಮಾವೇಶ ಮಾಡಿದ್ದಾರೆ, ಎಷ್ಟು ಕಡೆ ಕೇಳಿದ್ದಾರೆ ಯಾರಿಗೆ ತೊಂದರೆ ಆಗ್ತಾದೆ ಅಂತ? ಲಾರಿಯವ್ರು ಕೇಳ್ತಾ ಇದ್ದಾರಾ? ಕಲಾಸಿಪಾಳ್ಯದಲ್ಲಿ ಎಷ್ಟು ಬಸ್ ನಿಂತ್ಕೊಂತ ಯಾರು ಕೇಳಿದ್ದಾರೆ? ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರು ಗೂಡ್ಸ್ ಗಾಡಿ ಮಾಡ್ತಿದ್ದೆ, ಗೂಡ್ಸ್ ಗಾಡಿ ಮಾಡೋರೆಲ್ಲ ಬೀದಿಗೆ ಹೋಗೋದಾ? ರಾಮಲಿಂಗಾರೆಡ್ಡಿ ಅವರು ತಲೆ ಇಲ್ವಾ? ಅಲ್ಲ, ಇರೋ ಸ್ವಾಮಿ ಇಂಡಸ್ಟ್ರಿಯೇ ಮುಳುಗೋಗ್ತಾ ಇದೆಯಲ್ಲ ಸರ್ ನಿಮಗೆ. ನಂಜನಗೂಡಲ್ಲಿ ಒಂದು ಇಂಡಸ್ಟ್ರಿ ಬರ್ತದು, ಆಂಧ್ರಕ್ಕೆ ಹೋಗ್ತು, ಯಾಕೆ ಮಾಡಲಿಲ್ಲ ನೀವು? ಉದ್ಯೋಗ ಸೃಷ್ಟಿ ಮಾಡಿದ್ರೆ ಇರೋ ಉದ್ಯೋಗನ ಮನೆ ಕಳಿಸ್ತಾ ಇದ್ದೀರಾ. ಪೀಣ್ಯದಲ್ಲಿ ಎಷ್ಟು ಮುಚ್ಚೋಯ್ತು ಫ್ಯಾಕ್ಟ್ರಿ. ನಾವು ಯಾವುದು ಪಕ್ಷ ಇವ್ರು ಹೇಳ್ತಾರೆ B J P, B J ಪಿಯವ್ರು ಮಾಡಿದ್ರೆ ಕಾಂಗ್ರೆಸ್ ಏನು ಬೇಡಿ, ಜನಕ್ಕೊಂದು ಉದ್ಯೋಗ ಸೃಷ್ಟಿ ಮಾಡಿ ಸ್ವಾಮಿ, ನೀವು ನೀವೇ ಮಾಡಿ. ಒಂದು ಇಂಡಸ್ಟ್ರಿ ಇರೋದನು ಅವ್ನು ಬಂಡವಾಳ ಹಾಕಿದ್ದು ಹೂಡಿಕೆ ತಗೊಂಡು ಅವ್ನು ಸಂಬಳ ಕೊಟ್ಟು ಅವ್ನು ಬಾಡಿಗೆ ಕಟ್ಟಿ ಖರ್ಚು ಕಳಿಸಿ ಅವನ್ನೆಲ್ಲ ಖರ್ಚು ಕಳ್ತಾಗ ಲಾಭ ತೆಗಿಬೇಕು. ಆ ಲಾಭ ಯಾವ ಥರ ತೆಗಿತಾನೆ? ಆದಾಯ ತೆಗೆದಿರ್ತಾನೆ ಕೊಡ್ತಾನೆ. ಒಂದು ಬ್ಯಾಂಕಲ್ಲಿ ಹೆಂಗ್ ಲೋನ್ ತಂತಾನೆ, ಅಲ್ಲಿ ಪ್ರಾಫಿಟ್ ಮಾಡಿರ್ತಾನೆ.
ಅದೇ
ಅದನ್ನು ಮಾಡಿ ಅವ್ನು ಡೆವಲಪ್ಮೆಂಟ್ ಮಾಡೋದಕ್ಕೆ ಮುಂಚೆ ಅವ್ರು ಏರಿಕೆ ಏರಿಕೆ ಅಂದ್ರೆ ಏನು ಮಾಡ್ತಾರೆ ಹೇಳಿ? ಇವರು ಒಂದು ಆರು ತಿಂಗಳು ಮಾಡಿಲ್ಲ ನಮ್ಮ ಹಿಂದೆ ನಮ್ಮ ಈ ಕರ್ನಾಟಕ ಜನ ಅವಲ್ಲೇ ಬಾವುಟ ಇಟ್ಕೊಬಂದು ಕೂತ್ಕೋತಾರೆ, ಸಂಬಳ ಜಾಸ್ತಿ ಮಾಡಿ ಅದು ಮಾಡಿ ಇದು ಮಾಡಿ ಅಂತ. ಈ ರೀತಿ ಅನೇಕ ಕಂಪ್ನಿಗಳು ಕಂಪ್ನಿ ಡೆವಲಪ್ಮೆಂಟ್ ಮಾಡ್ತಾಯಿಲ್ಲ. ಅದೇ ಮೇನ್ ಬೇಕಾಗಿರೋದು ನಮ್ಗೆ, ಇನ್ನೇನು ಅಲ್ಲ. ನಮ್ಮ ನಮ್ಮ ದುಡಿಮೆ ನಮ್ಮನ್ನು ಸರ್ಕಾರ ಯಾವುದೇ ಕಾರಣ, ನಮ್ಮ ಅಪ್ಪ ಅಮ್ಮನೇ ನಮ್ಮನ್ನು ಸಾಕೋಕ್ಕಾಗಲ್ಲ ದೊಡ್ಡವರಾದ್ಮೇಲೆ. ನಮ್ಮನ್ನು ಸಾಕೋದು ಎಷ್ಟು ದಿನದ ಆಗ್ತಾನೆ ತಂದೆ? ಒಂದು ಎಸ್ ಎಲ್ ಸಿ, ಒಂದು P U C second year ಆದಮೇಲೆ ಮನೇಲಿ ಇದೆಯಾ ಹೋಗೋ ದುಡಿಯೋ ಅಂತ ಉಗ್ದೇ ಕಳಿಸ್ತಾರೆ. ಆಮೇಲೆ ದುಡಿಯೋದಕ್ಕೆ ನಮ್ಮ ದೇಹಕ್ಕೆ ನಾವು ಇಳಿದು ಹೊರಗಡೆ ದುಡಿತೀವಿ. ಅದನ್ನು ಸರ್ಕಾರ ದುಡಿಯೋದಕ್ಕೊಂದು ಅವಕಾಶ ಕೊಡಬೇಕು. ಪ್ರತಿಯೊಬ್ಬ ಮನ ನಾಗರಿಕರಿಗೂ ದುಡಿಮೆ ತೋರಿಸ್ಕೊಡಿ, ಜೀವನಕ್ಕೆ ಒಂದು ದಾರಿ ತೋರಿಸಿ. ಅದು ಬಿಟ್ಟು ಬೇರೆದೆಲ್ಲ ಮಾಡೋದೇನು ಅವಶ್ಯಕತೆ ಅಲ್ಲ ಅದು ಅಷ್ಟೇ.
ಅಂದ್ರೆ ಈ ಸರಿ ಬಿಜೆಪಿನೇ ಬರ್ಬೇಕು ಕೇಂದ್ರದಲ್ಲಿ, ನಿಮ್ಮ ಅಭಿಪ್ರಾಯ?
ಬಿ ಜೆ ಪಿಯವ್ರು ಬ ಬಿ ಜೆ ಪಿಯವ್ರು ಬರಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಹಿಂದುತ್ವ ಉಳಿಬೇಕು. ನಮಗೆ ಬಿ ಜೆ ಪಿನದು ಮುಖ್ಯ ಇಲ್ಲ. ನನಗೆ ಬಿ ಜೆ ಪಿಯವನೇ ಬರಬೇಕು, ಇವನೇ ಬರಬೇಕು, ಮೋದಿನೇ ಬರಬೇಕು ಅಂತಲ್ಲ. ಹಿಂದುತ್ವ ಉಳಿಯೋದನ್ನು ಫಸ್ಟ್ ಯೋಚನೆ ಮಾಡಿ. ನೀವು ಹನ್ನೊಂದು ಹತ್ತು ಸಾವಿರ ಕೋಟಿನ ನೀವು ನಮ್ಮನೆ ದೇವಸ್ಥಾನ ದುಡ್ಡನ್ನ ನೀವು ಯಾಕೆ ಕೊಡ್ತೀರಾ? ಸೆಕ್ಯುಲರಿಸಮ್ ಯಾಕೆ ಮಾಡ್ತಾ ಇದ್ದೀರಾ? ಯಾರ್ದು ಸ್ವಾಮಿ ದುಡ್ಡು? ಮಾದೇಶ್ವರನ ಬೆಟ್ಟಕ್ಕೆ ಮುಸ್ಲಿಮ್ಸ್ ಅವ್ನು ಬಂದಾಗ್ತಾನ, ಕ್ರಿಶ್ಚಿಯನ್ಸ್ ಅವ್ನು ಬಂದಾಗ್ತಾನ?
ಆ ದುಡ್ಡನ್ನ ನಾವು ಅವ್ರ ಅವ್ರ ಬಕ್ಷಲ್ಲಿ ಎತ್ಕೊಬರೋಕ್ಕಾಗುತ್ತಾ? ನೂರು ರೂಪಾಯಿ ತಗೊಬರಕ್ಕೆ ಹೇಳಿ ಅವ್ರಿಗೆ. ಸಿ ಎಮ್ಗೆ ಹೇಳಿ, ಒಂದೇ ಒಂದು ಐವತ್ತು ಒಂದೇ ಒಂದು ಒಂದು ದೊಡ್ಡ ದೊಡ್ಡ ಚರ್ಚಲ್ಲಿ, ಈಗ ಚರ್ಚ್ ಇದೆ ಮೈಸೂರಲ್ಲಿ, ಆ ದುಡ್ಡನ್ನ ಎತ್ಕೊಬಂದು ನಮ್ಮ ಸಂಸ್ಥೆ ಕೊಡೋಕೆ ಹೇಳಿ, ನಮ್ಮ ಹಿಂದೂ ದೇವಸ್ಥಾನಕ್ಕೆ ಕೊಡ್ತಾರಾ ಕೇಳಿ? ಕೊಡಲ್ಲ. ಅದನ್ನು ಯಾರು ಇವ್ರು ಸೆಕ್ಯುಲರಿಸಮ್ ಮಾಡೋದು, ಗಲಾಟೆ ಮಾಡಿಸೋದು ಯಾರು? ಈ ರಾಜಕಾರಣಿಗಳು. ಇವ್ರು ಬೇಳೆಕಾಳು ಬೇಯಿಸ್ತಾ ಇರ್ತಾರೆ ಅಷ್ಟೇ, ಏನೇನೂ ಅಲ್ಲ.